ಬೆಕ್ಕನ್ನು ಸಾಕುವವರು ಇನ್ಮೇಲೆ ಹುಷಾರಾಗಿರ್ಬೇಕು. ಯಾಕಂದ್ರೆ ಸಾಕು ಬೆಕ್ಕು ಕಚ್ಚಿ shivamogga ದಲ್ಲಿ ಮಹಿಳೆ ಮೃತಪಟ್ಟಿದ್ದಾರೆ. ಹೌದು, shivamogga ಜಿಲ್ಲೆಯ Shikaripura ತಾಲೂಕಿನ ತರಳಘಟ್ಟದಲ್ಲಿ ಈ ಘಟನೆ ನಡೆದಿದೆ. ಎರಡು ತಿಂಗಳ ಹಿಂದೆ ಮಹಿಳೆಗೆ ಬೆಕ್ಕು ಕಚ್ಚಿತ್ತು. ಬೆಕ್ಕು ಕಚ್ಚಿದ ಪರಿಣಾಮ ರೇಬಿಸ್ ಕಾಯಿಲೆ ಬಂದು ಮಹಿಳೆ ಮೃತಪಟ್ಟಿದ್ದಾರೆ. ಗಂಗಿಬಾಯಿ ಎಂಬ ಮಹಿಳೆ ಮೃತಪಟ್ಟಿದ್ದಾರೆ. ಮಹಿಳೆ ಕಾಲಿಗೆ ಕಚ್ಚಿದ ಕಾರಣ ಐದು ಇಂಜೆಕ್ಷನ್ ಅನ್ನ ತೆಗೆದುಕೊಳ್ಬೇಕಿತ್ತು. ಮಹಿಳೆಯ ಕಾಲಿಗೆ ಮನೆಯಲ್ಲಿ ಸಾಕಿದಂತಹ ಬೆಕ್ಕು ಕಚ್ಚಿತ್ತು. ಆದ್ರೆ ಮಹಿಳೆ ಅದಕ್ಕೆ ಪರಿಹಾರವಾಗಿ ಐದು ಇಂಜೆಕ್ಷನ್ ಗಳನ್ನ ತೆಗೆದುಕೊಳ್ಬೇಕಿತ್ತು. ಆದ್ರೆ ಒಂದು ಇಂಜೆಕ್ಷನ್ ಮಾತ್ರ ಪಡೆದುಕೊಂಡು ಹುಷಾರಾದ ಕಾರಣ ಮಹಿಳೆ ಚೇತರಿಕೆ ಕೊಂಡುಕೊಂಡಂತಹ ಹಿನ್ನೆಲೆಯಲ್ಲಿ ಮಹಿಳೆ ಸುಮ್ಮನಾಗಿದ್ರು. ಈಗ ಮಹಿಳೆಯ ನಿರ್ಲಕ್ಷ್ಯದಿಂದಾಗಿ ಸಾವು ಸಂಭವಿಸಿದೆ.
ಮಾಮೂಲಿ ಅಲ್ಲ ಸರ್, ಹಳ್ಳಿ ಹಳ್ಳಿ ಮನೆ ಕಡೆ ಎಲ್ಲ ಅದೇನೋ ಕರೆಕ್ಟ್ ಬಿಡಿ, ನೆಗ್ಲೆಕ್ಟ್ ಆಗಂಗಿಲ್ಲ.
ಸರ್, ನೆಗ್ಲೆಕ್ಟ್ ಮಾಡಂಗೇ ಇಲ್ಲ ಸರ್. ಯಾಕಂದ್ರೆ ಮಳೆ, ನೀವು ಯೋಚನೆ ಮಾಡಿ ಅವರಿಗೆ.
ಮನೆಯಲ್ಲಿ ಸಾಕಿದಂತಹ ಬೆಕ್ಕು ಮಾಲೀಕರನ್ನೇ ಕಚ್ಚಿ ಕಚ್ಚಿದ ಕಚ್ಚಿ ಬೆಕ್ಕಿನ ಕಚ್ಚಿನಿಂದ ಕಚ್ಚಿಗೆ ಒಳಗಾದಂತಹ ಮಹಿಳೆ ಸಾವನ್ನಪ್ಪಿದ್ದಾರೆ. ಬೆಕ್ಕನ್ನ ಸಾಕುವವರು ಇನ್ಮೇಲೆ ಹುಷಾರಾಗಿರ್ಬೇಕು. ಯಾಕಂದ್ರೆ ಸಾಕಿದ ಬೆಕ್ಕು ಕಚ್ಚಿದಂತಹ ಹಿನ್ನೆಲೆಯಲ್ಲಿ ಮಹಿಳೆ ಸಾವನ್ನಪ್ಪಿದ್ದಾರೆ. ಈ ಘಟನೆ ನಡೆದಿರುವಂತಹದ್ದು shivamogga ಜಿಲ್ಲೆಯ Shikaripura ತಾಲೂಕಿನ ತರಳಘಟ್ಟದಲ್ಲಿ. ಎರಡು ತಿಂಗಳ ಹಿಂದೆ ಮಹಿಳೆಗೆ ಬೆಕ್ಕು ಕಚ್ಚಿತ್ತು. ಬೆಕ್ಕು ಕಚ್ಚಿದಂತಹ ಪರಿಣಾಮ ರೇಬಿಸ್ ಕಾಯಿಲೆ ಎಂದು ಮಹಿಳೆ ಮೃತಪಟ್ಟಿದ್ದಾರೆ. ಗಂಗಿಬಾಯಿ ಎಂಬ ಮಹಿಳೆ ಮೃತಪಟ್ಟಿದ್ದಾರೆ. ಮಹಿಳೆ ಕಾಲಿಗೆ ಬೆಕ್ಕು ಕಚ್ಚಿದ ಕಾರಣ ಐದು ಇಂಜೆಕ್ಷನ್ ಗಳನ್ನ ತೆಗೆದುಕೊಳ್ಬೇಕಿತ್ತು. ಆದ್ರೆ ಒಂದು ಇಂಜೆಕ್ಷನ್ ಅನ್ನ ಪಡೆದ ನಂತರ ಹುಷಾರಾಗಿದ್ದೀನಿ, ಚೇತರಿಕೆ ಆಗಿದೆ ಅಂತ ಹೇಳಿ ಅಂದ್ಕೊಂಡಂತ ಹಿನ್ನೆಲೆಯಲ್ಲಿ ಮಹಿಳೆ ಸುಮ್ಮನಾಗಿದ್ರು. ಉಳಿದಂತಹ ಇನ್ನು ನಾಲ್ಕು ಇಂಜೆಕ್ಷನ್ ಗಳನ್ನ ತೆಗೆದುಕೊಂಡಿರ್ಲಿಲ್ಲ. ಇವರ ನಿರ್ಲಕ್ಷ್ಯದಿಂದಾಗಿಯೇ ಈಗ ಮಹಿಳೆ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಕಾರಣ ರೇಬಿಸ್ ಎಂದು ಕಂಡು ಬಂದಿದೆ.
ಗಂಗಿಬಾಯಿ, ತರ್ಲಘಟ್ಟ ಕ್ಯಾಂಪು. ಅವರ ಯಜಮಾನ್ರ ಹೆಸರು ಆನಂದ್ ನಾಯ್ಕ. ರೀಸೆಂಟಾಗಿ ಒಂದು ಎರಡು ತಿಂಗಳ ಹಿಂದೆ ಮನೆ ಬೆಕ್ಕು ಕಚ್ಚಿದ್ದು. ಅದು ಏನಾಗ್ಬಿಟ್ಟಿದೆ ಅಂದರೆ ಇನ್ ಇನ್ಫೆಕ್ಷನ್ ಆಗಿ ಅದು ಸಾವು ಅಪ್ಪಿದ್ದಾರೆ. ಅದು ಹೇಗಪ್ಪ ಆಯಿತು ಅಂದರೆ, ಇವು ಮಳೆಯಲ್ಲಿ ನೀರಲ್ಲಿ ಹೋಗಿ ರೈತಾಪಿ ಕೆಲಸ ಮಾಡೋದಲ್ಲ, ಗದ್ದೆಗೆ ಹೋಗಿ ನಾಟಿ ಹಚ್ಚಕ್ಕಂತ ಹೋಗಿದ್ದಾರೆ. ಈ ರೀಸೆಂಟಾಗಿ ಒಂದು ಹದಿನೈದು ದಿನದ ಮುಂಚೆ ಭಾರಿ ಮಳೆ ಬಂತಲ್ಲ, ಆ ಮಳೆಯಲ್ಲಿ ನೆಂದ್ಕೊಂಡು ನಾಟಿ ಮಾಡಿರೋ ಟೈಮಲ್ಲಿ ಕಾಲೊಂದು ಸ್ವಲ್ಪ ಬಾವು ಬಂದು ಅದು ನಂಜೇರಿ ಹಾಸ್ಪಿಟ್ಲಿಗೆ ನಿನ್ನೆ Shikaripura ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೊಗೊಂಡೋಗಿದ್ವಿ. ಅಲ್ಲಿ ಆಗಲ್ಲ ಅಂದ ತಕ್ಷಣ ಸೀದಾ ಮೆಗನ್ shivamogga ಮೆಗನಿಗೆ ತಂದಿದ್ವಿ. ಇಲ್ಲಿ ಚಿಕಿತ್ಸೆ ಫಲಿಕ ಅದು ಉಪಯೋಗ ಆಗ್ದಲೇ ಅವರು ಸಾವನ್ನು ಅಪ್ಪಿದ್ದಾರೆ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗ ಇದ್ದಾನೆ. ಅವರು ಅಂತ ಅನುಕೂಲದಲ್ಲಿಲ್ಲ. ದಯವಿಟ್ಟು ಏನಾರೇ ಒಂದು ಸ್ವಲ್ಪ ಅವರು ಅವ್ರಿಗಾಗಿ ಸುಮಾರು ಒಂದು ಎರಡು ತಿಂಗಳಾಯಿತು.
ಯಾವಾಗ ಆಗಿದ್ದಿದು?
ಎರಡು ತಿಂಗಳಲ್ಲಿ ಅವರು ಒಂದ್ಸಲ ಏನೋ ಡಾಕ್ಟ್ರ್ ಏನೋ ಒಂದು ಐದು ಇಂಜೆಕ್ಷನ್ ಮಾಡಿಸ್ಬೇಕು ಅಂತ ಹೇಳಿದ್ರಂತೆ.
ಹ್ಞೂ
ಈಗ ಕೆಲಸದ ಒತ್ತಡದಲ್ಲಿ ಅವರು ಒಂದೇ ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದಾರೆ. ಅದು ಈ ಥರ ಆಗಿದೆ ಸರ್.
ಎರಡು ತಿಂಗಳ ಹಿಂದೆ ಬೆಕ್ಕು ನಮ್ಮ ಮನೆ ಬೆಕ್ಕೇ ಅದು.
ಹಾಂ
ನಮ್ಮಂಗೆ ಒಂದು ಸ್ವಲ್ಪ ಕಾಲಿಂದ ಸ್ವಲ್ಪ ತುಳಿದ್ರೇನೋ ಕಚ್ಚಿತ್ತದು.
ಹಾಂ ಹಾಂ
ಅದು ನೋಡಿದ್ರೆ ಸಾವನ್ನಪ್ಪಿದ್ದಾರೆ ನಮ್ಮ.
ಎಷ್ಟು ವರ್ಷದಿಂದ ಸಾಕ್ತಾಯಿದ್ದೀರಾ ಆ ಬೆಕ್ಕನ್ನ?
ಅದು ರೀಸೆಂಟಾಗಿ ಸರ್ ಒಂದು ಮೂರು ತಿಂಗಳಾಗಿತ್ತು.
ಹಾಂ ಹಾಂ
ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿದ್ವಿ, ಹಾಸ್ಪಿಟ್ಲೆಲ್ಲ ತೋರಿಸಿದ್ವಿ.
ಹ್ಞೂ
ಒಂದು ಇಂಜೆಕ್ಷನ್ ಏನೋ ಮಾಡಿದರು, ಸೆಪ್ಟಿಕ್ ಇಂಜೆಕ್ಷನ್.
ಹ್ಞೂ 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 ಆಮೇಲೆ ಏನು ಮಾಡಿದ್ರು ಡಾಕ್ಟ್ರೆಲ್ಲ, ಏನಂದರು?
ಮನೆ ಬೇಕು ಸರ್, ಆಟ ಆಡ್ತಾ ಮಾಮೂಲಿ ಇರುತ್ತಲ್ಲ ಕಚ್ಚಿ.
ಡಾಕ್ಟ್ರ್ ಏನಾಗಲ್ಲ, ಐದು ಇಂಜೆಕ್ಷನ್ ಮಾಡಿಸ್ಬೇಕು ಅಂತ ಅಂದಿದ್ದರು.
ಹ್ಞೂ ಹ್ಞೂ
ಒಂದು ಇಂಜೆಕ್ಷನ್ ಮಾಡಿಸಿದ್ವಿ. ಅದು ಮೊನ್ನೆಯಿಂದ ನಾಲ್ಕು ದಿನ ಹಿಂದಿಂದ ಶುಂಠಿ ಕೆಲ್ಸಕ್ಕಂತ ಹೋಗಿದ್ರು.
ಹ್ಞೂ ಹ್ಞೂ
ಆ ಶುಂಠಿ ಕೆಲಸ ಹೋಗಿದ್ದು, ನೀರಲ್ಲೆಲ್ಲ ಓಡಾಡಿದ್ರಲ್ಲ, ಒಂದು ಸ್ವಲ್ಪ ರೇಸ್ ಆಗಿತ್ತು ಸರ್. ಅದು ಮೊನ್ನೆಯಿಂದ ನಾಲ್ಕು ದಿನ ಹಿಂದಿಂದ ಶುಂಠಿ ಕೆಲಸಕ್ಕಂತ ಹೋಗಿದ್ವಿ. ಆ ಶುಂಠಿ ಕೆಲಸ ಹೋಗಿದ್ದು, ನೀರಲ್ಲೆಲ್ಲ.